ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ನಿನ್ನೆ ಎಪಿಸೋಡ್ ನೋಡಿದ್ರ? ಎಪಿಸೋಡ್ ನೋಡಿದ್ಮೇಲೆ ನಿಮ್ಗೆ ಹೇಗನ್ನಿಸ್ತಂತ ಕಮೆಂಟ್ ಮಾಡಿ, ನಿಮ್ಮ ಮನಸ್ಸಿನ ಮಾತು ಏನಂತ. ಖಂಡಿತವಾಗ್ಲೂ ನಿನ್ನೆ ಎಪಿಸೋಡು ಏನೋ ಮಾಡಲು ಹೋಗಿ ಏನೋ ಆಯಿತು ಅನ್ನೋ ರೀತಿಯಲ್ಲಿ ಇತ್ತು ಎಪಿಸೋಡ್ ಅಂತ. ಖಂಡಿತವಾಗ್ಲೂ ತುಂಬಾ ಬೋರಿಂಗ್ ಅಂತ ಅನಿಸ್ತಾ ಇತ್ತು. ಆ ಬೋರಿಂಗ್ ಅನಿಸ್ಬಾರ್ದು, ಏನೋ ಒಂದು ಸೆನ್ಸೇಷನ್ ಕ್ರಿಯೇಟ್ ಮಾಡಬೇಕು, ಏನೋ ಒಂದು ಆಗ್ಬೇಕು ಅಂತೇಳಿ ಆ ಕ್ಯಾಟಮ್ ರೂಮ್ನ ಲಾಕ್ ಮಾಡ್ತಾರೆ. ಅಷ್ಟೊಂದು ಬಿಟ್ರೆ ಬೇರೆ ಏನು ಇರಲಿಲ್ಲ ಖಂಡಿತವಾಗ್ಲೂ. ಮತ್ತೆ ಆ ಲೆಟರ್ಗಳಂತೂ ಹಂಡ್ರೆಡ್ ಪರ್ಸೆಂಟ್ ಆಡಿಯನ್ಸ್ ಅಂತೂ ಬರ್ದಿಲ್ಲ ಗುರು, ಬಿ ಬಿ ಟೀಮ್ ಅವರೇ ಬರೆದು ಯಾರ್ಯಾರಿಗೆ ಏನೇನ್ ಕೊಡಬೇಕು, ಯಾರ್ಯಾರು ಏನೆಲ್ಲ ಕಟ್ ಆಫ್ ಮಾಡಬೇಕು, ಯಾರನ್ನ ಬ್ರೇಕಪ್ ಮಾಡ್ಬೇಕಂತ ಥಿಂಕ್ ಮಾಡಿ ಲೆಟರ್ ಬರ್ದಂಗಿತ್ತು. ಹಂಡ್ರೆಡ್ ಪರ್ಸೆಂಟ್ ಆಡಿಯನ್ಸ್ ಬರ್ದ ಲೆಟರ್ ಅಂತೂ ಅಲ್ವೇ ಅಲ್ಲ. ಆಕ್ಚುಲಿ ಹೊರಗಡೆ ಏನೇನೆಲ್ಲ ನಡೀತಾ ಇದೆ, ಏನೆಲ್ಲ ಆಗ್ತಿದೆ ಅದ್ರ ಬಗ್ಗೆ ಲೆಟರ್ ಬರೀರೋ ಮರಾಯ ಅಂದ್ರೆ ಇವ್ರನ್ನ ಯಾರು ದೂರ ಮಾಡ್ಬೇಕು, ಯಾರು ಇದು ಮಾಡ್ತಾರೆ, ಯಾರು ಹತ್ರ ಆಗ್ತಾರೆ, ಯಾರೆಲ್ಲ ಏನ್ ಮಾಡ್ತಾರೆ ಅನ್ನೋ ರೀತಿಯಲ್ಲಿತ್ತು. ಕೆಲವು ವಿಷಯಗಳು ಹೈಲೈಟ್ ಮಾಡಿದ್ರು, ಕೆಲವು ವಿಷಯಗಳನ್ನ ಕಟ್ ಮಾಡಿದ್ರು. ಅದೇ ರೀತಿಯಾಗಿ ಇನ್ನ ಕೆಲವ್ರನ್ನ ಎಕ್ಸ್ಪೋಸ್ ಮಾಡಿದ್ರು. ಎಕ್ಸ್ಪೆಷಲಿ ರಾಶಿಕಾ ಸೂರಜ್ ಅನ್ನಂತೂ ಕಿಚ್ಚ ಸಾರು ಇಂಡೈರೆಕ್ಟ್ ಆಗಿ ಹೇಳಿದ್ರು, ಡೈರೆಕ್ಟ್ ಆಗಿ ಹೇಳ್ದೇ ಇದ್ರು ಕೂಡ ಅವ್ರು ನಾವ್ ಏನ್ ಮಾಡ್ತಾ ಇದೀವಿ, ಏನ್ ಆಟ ಆಡ್ತಾ ಇದೀವಿ ಕ್ಲಿಯರ್ ಕಟ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಅದೇ ರೀತಿಯಾಗಿ ಇಲ್ಲಿ ನೋಡಿದ್ರೆ ಆ ಗಿಲ್ಲಿನ ಕಾವ್ಯ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಆದ್ರೆ ಗಿಲ್ಲಿ ನೀನ್ ಕಾವ್ಯನ ಕಂಟ್ರೋಲ್ ಮಾಡ್ತಾ ಇದೀಯಾ, ನೀನ್ ಆಟ ಆಡಕ್ ಬಿಡು, ಕಾವ್ಯನ ಇಂಡಿವಿಜುವಲ್ ಆಗಿ ಆಡ್ತಾರೆ ಬಿಡು ಅಂತ ಕಿಚ್ಚ ಸರ್ ಹೇಳಿದ್ರು. ಇವರ ಪರ್ಸ್ಪೆಕ್ಟಿವ್ ಏನು, ಇದು ಹೇಗೆ ಈ ರೀತಿ ಹೇಳಿದ್ರು, ಯಾವ ಕಾರಣಕ್ಕೆ ಈ ಪ್ರಶ್ನೆಗಳು ಬಂತು, ಎಪಿಸೋಡ್ ಏನೆಲ್ಲ ಗಿಮಿಕ್ ಎಲ್ಲ ಮಾಡಿದ್ರು, ಯಾರಿಗೆ ಕಳಪೆ ಆಯ್ತು, ಯಾರಿಗೆ ಉತ್ತಮ ಆಯ್ತು, ಡಿಸ್ಕಸ್ ಮಾಡೋ ವಿಷಯಗಳು ಡಿಸ್ಕಸ್ ಮಾಡ್ಲಿಲ್ಲ, ಬೇಕಾ ಬಿಟ್ಟಿರೋ ವಿಷಯಗಳೆಲ್ಲ ತಗೊಂಬಂದ್ರಂತೆಲ್ಲ ಅನಿಸ್ತಾ ಇತ್ತು. ಕ್ಲಿಯರ್ ಕಟ್ ಆಗಿ ಎಪಿಸೋಡ್ ಬಗ್ಗೆ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಮುಖ್ಯವಾಗಿ ಎಪಿಸೋಡ್ ಬಗ್ಗೆ ಮಾತಾಡೋಣ. ಸ್ಟಾರ್ಟಿಂಗ್ ಅಲ್ಲೇ ಅಡುಗೆ ವಿಚಾರ ಬರುತ್ತೆ ನಿನ್ನೆ ಎಪಿಸೋಡ್ ಅಲ್ಲಿ. ಸ್ಟಾರ್ಟಿಂಗ್ ಅಲ್ಲಿ ವಿಚಾರ ಬಂದಾಗ ಸಿಂಪಲ್ ಆಗಿ ಹೇಳ್ತೀನಿ, ತುಂಬಾ ಲ್ಯಾಗ್ ಮಾಡೋದು ಬೇಡ. ಎಪಿಸೋಡ್ ಸ್ಟಾರ್ಟ್ ಮಾಡಿದ್ರೆ ಅದು ಬರುತ್ತೆ. ಕಿಚ್ಚ ಸರ್ ಎಲ್ಲ ಹೇಳಿದ್ಮೇಲೆ ವಿ ಟಿ ಪ್ಲೇ ಮಾಡಾದ್ಮೇಲೆ ಅಲ್ಲಿ ಮುಖ್ಯವಾಗಿ ರಘು ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಅಡುಗೆ ಮಾಡ್ತೀನಿ, ನಾನು ಅಡುಗೆ ಮಾಡಾಕ್ತೀನಿ ಅನ್ನೋ ಸ್ವಲ್ಪ ಈಗೋ ಇದೆ, ಒಂದ್ ಸ್ವಲ್ಪ ಅದೇನು ಆರೆಗೊಂಟೆ ಅಂತೆಲ್ಲ ಅದನ್ನ ತೋರಿಸ್ತಾ ಇದೆ ಅನಿಸ್ತಾ ಇದೆ. ಸರ್ ನೀವು ಅಡುಗೆ ಮಾಡ್ಬೋದು, ಅಡುಗೆ ಮಾಡಾಕ್ಬೋದು, ನಿಮ್ ತರನೇ ಅದು ಬೇರೆ ಕೆಲಸ ಬೇರೆಯವರು ಮಾಡ್ತಾ ಇದ್ದಾರೆ, ಅದನ್ನ ಕೂಡ ನೀವು ಕನ್ಸಿಡರ್ ಮಾಡಬೇಕು. ನೀವು ಆ ಜವಾಬ್ದಾರಿ ವಹಿಸಿದ್ದಾರೆ. ಒಂದ್ ಒಂದು ಒಂದ್ ಹೇಳಿ ನಿಮಗೆ ಮೊನ್ನೆ ಬಂದು ಆ ಯಾರು ಅಭಿಷೇಕ್ ಅವ್ರು ಕೇಳ್ತಾರೆ ನಿಮ್ಗೆ ಯಾವ ಕೆಲಸ ಕೊಡ್ಬೇಕಂತ, ನೀವು ಡೈರೆಕ್ಟ್ ಆಗಿ ಕಿಚನ್ ಕೆಲಸನೇ ಬೇಕಾದ್ರೆ ಅನ್ನೋ ತರ ಹೇಳ್ತೀರಾ. ಮತ್ತೆ ಆ ಕೆಲಸ ನೀವೇ ಬೇಕಂದಾಗ ನೀವು ಆರಾಮಾಗಿ ಮಾಡ್ಕೋಬಹುದು. ನಮ್ಗೇನ್ ತೆವಳ ಮಾಡಾಕಕ್ಕೆ ಅಂತೆಲ್ಲ ಕೇಳೋದು ಇದೆಲ್ಲ ತಪ್ಪಾಗುತ್ತೆ. ಅಲ್ಲಿ ಧ್ರುವಂತ ಅವರು ನಮ್ಮ ಅಶ್ವಿನಿ ಗೌಡ ಅವರು ಒಂದು ಪಾಯಿಂಟ್ ರೈಸ್ ಮಾಡ್ತಾರೆ, ಎಲ್ಲೂ ಸಮನಾಗಿ ಬರ್ಲಿ, ಎಲ್ಲೂ ಸಮನಾಗಿ ಬರ್ಲಿ. ಸಿ ಲಿಸ್ಟೇನೆ ನಾನು ಮಿಡ್ ನೈಟ್ ಮಾತುಗಳನ್ನ ತಗೊಂಡಾಗ, ಮಧ್ಯರಾತ್ರಿ ಮಾತುಗಳನ್ನ ತಗೊಂಡಾಗ ಒಂದು ವಿಡಿಯೋ ಮಾಡ್ತೀನಿ, ಬೇಕಾದ್ರೆ ಹೋಗಿ ಚೆಕ್ ಮಾಡ್ಬೋದು. ಕಾರಣ ಏನ್ ಗೊತ್ತಾ, ಇವ್ರು ಮಿಡ್ ನೈಟ್ ಅಲ್ಲಿ ಏನೇನೋ ಅಲ್ಲಿ ಶುಗರ್ ಆಗಿರ್ಬೋದು, ಪೊಟ್ಯಾಟೊ ಆಗಿರ್ಬೋದು, ಸಮಥಿಂಗ್ ಏನೋ ಆಗಿರ್ಬೋದು ಎಲ್ಲ ಮಾಡ್ಕೊಂಡು ತಿಂತಾರೆ. ಅದು ನೀವೆಲ್ಲ ಆ ಟೈಮಲ್ಲೆಲ್ಲ ಯೂಸ್ ಮಾಡ್ತಾರೆ, ನಮಗೆ ಸಿಗಲ್ಲ, ನಾವು ತಿನ್ಬೇಕಾದ್ರೆ ನಮ್ಗೆ ಸಿಗಲ್ಲ, ಎಕ್ಸ್ಟ್ರಾ ಇರೋದಂತೆಲ್ಲ ಹೇಳ್ತಾರೆ. ಅಲ್ಲಿ ಎಕ್ಸ್ಟ್ರಾ ಇರೋದಕ್ಕೆ ತಿನ್ಬೇಕಾದ್ರೆ ಸಿಗೋದೇ ಇಲ್ಲ ಅಂತ ಒಂದು ಪಾಯಿಂಟ್ ರೈಸ್ ಮಾಡ್ತಾರೆ. ಆ ಟೈಮಲ್ಲಿ ನೀವು ತಿನ್ನಿ ಪರವಾಗಿಲ್ಲ ಅಂತ ಹೇಳ್ಬೋದಾಗಿತ್ತು. ಬಟ್ ಇಲ್ಲಿ ನಾವು ಎರಡು ತಾಸು ಎರಡು ತಾಸು ನಿಂತ್ಕೊಂಡು ಅಡುಗೆ ಮಾಡ್ತೀನಿ, ಅದೆಲ್ಲ ಗೊತ್ತಾಗಲ್ಲ ನಮ್ಗೆ, ತೆವಳ ಇದು ಅದು ಈ ಪದಗಳೆಲ್ಲ ತಗೊಂಡಾಗ ಏನ್ ಅನ್ಸುತ್ತೆ ಅಂದ್ರೆ ಕಂಪ್ಲೀಟ್ ಆಗಿ ಇವ್ರಿಗೆ ಒಂದ್ ಸ್ವಲ್ಪ ಅಡುಗೆ ಮಾಡಾಕ್ತೀನಿ ಅನ್ನೋದೊಂದು ಈಗೋ ಶುರುವಾಗಿದೆ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಮೊದಲು ಕಾವ್ಯ ಇಂಟರ್ಫಿಯರ್ ಆಗಿ ಹೇಳ್ತಾರೆ, ಕರೆಕ್ಟ್ ಆಗಿದೆ, ಬೇರೆ ಬೇರೆ ಕೊಟ್ಬಿಡಿ. ಈಗ ಈರುಳ್ಳಿ ಹೆಂಗಾದ್ರೆ ನಾವು ಊಟಕ್ಕೆ ಹಂಚ್ಕೊಂಡ್ ತಿಂತೀವಿ ಅಂತ ಹೇಳ್ತಾ ಇದ್ವು, ಈಗ ಪೊಟ್ಯಾಟೊ ಕೂಡ ಹಂಗೆ ಬರ್ತಾ ಇದೆ, ಅದು ಕೂಡ ಆಗ್ಬಿಡಿ ಅಂತೆಲ್ಲ ಕೇಳಿದಾಗ ಅಲ್ಲಿ ಸುಮಾರು ಜನ ವ್ಯಕ್ತಪಡಿಸ್ತಾರೆ. ಬಟ್ ರಜತ್ ಅವರು ಬೇಕಂತಾನೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಗ್ತಾ ಇದ್ರ, ಜಗಳಕ್ಕೆ ಮಾಡ್ತಾ ಇದ್ರ ಅಂತೆಲ್ಲ ಅನಿಸ್ತಾ ಇತ್ತು. ಅವನು ಅವನು ಇವಳು ಅವಳು ಯಾವಳು ಅಂತೆಲ್ಲ ಬರ್ತಿದ್ವು. ಇನ್ನೂ ಇದು ತುಂಬಾ ರಿಪೀಟ್ ಆಗ್ತಾ ಇರುತ್ತೆ ಮುಂದಿನ ದಿನಗಳಲ್ಲಿ. ಸ್ಯಾಟರ್ಡೆ ಎಪಿಸೋಡ್ ಅಲ್ಲಿ ಅದು ಕೂಡ ಕ್ಲಾಸ್ ತಗೊಂಡ್ರೆ ಕಿಚ್ಚ ಸರ್, ಅದ್ರ ಬಗ್ಗೆ ನಿಮ್ಗೆ ಗೊತ್ತೇ ಇರುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿ ಎಲ್ಲ ಬದಲಾವಣೆ ಆಗುತ್ತೆ ಅಂತ. ಇನ್ನು ಅದಾದ್ಮೇಲೆ ಕಿಚ್ಚ ಸರ್ ಬರ್ತಾರೆ, ಒಬ್ಬೊಬ್ಬರನ್ನ ಮಾತಾಡ್ಸ್ಕೊಂಡ್ ಬರ್ತಾರೆ. ಎಪಿಸೋಡ್ ಶುರುವಲ್ಲೇನೆ ನಮ್ಮ ಧ್ರುವಂತ್ ಅವ್ರು ಮಾತಾಡ್ತಾರೆ. ಧ್ರುವಂತ್ ಅವರು ಹೇಗಿದ್ರ ಅಂದ್ರೆ ಅದೇ ರೀತಿಯಾಗಿ ಸೂರಜ್ ಅವರ ಒಂದು ಸ್ಟೈಲ್ ಇದೆ ಅಲ್ಲ, ಅದು ತುಂಬಾ ಚೆನ್ನಾಗಿದೆ ಅಂತೆಲ್ಲ ಹೇಳ್ತಾರೆ. ಇನ್ನು ಮುಖ್ಯವಾಗಿ ಹೈಲೈಟ್ ಪಾಯಿಂಟ್ಸ್ ಮಾತ್ರ ಮಾತಾಡೋಣ. ಈ ಎಪಿಸೋಡ್ ಅಲ್ಲಿ ಕಾವ್ಯ ಮತ್ತು ಗಿಲ್ಲಿ ಅವ್ರ ಲೆಟರ್ ಬಂದಾಗ ಗಿಲ್ಲಿ ಅವ್ರಿಗೆ ಏನಂದ್ರೆ, ನೀವು ಬೇರೆಯವರ ಕಾಮಿಡಿ ಮಾಡ್ತೀರಾ, ನಿಮ್ಗೆ ಆವಾಗ ಅವ್ರಿಗೆ ಇರಿಟೇಷನ್ ಆಗುತ್ತೆ, ಮತ್ತು ಬೇರೆ ಕಾಮಿಡಿ ಮಾಡಿದಾಗ ಇರಿಟೇಷನ್ ಆಗಲ್ವಾ ಅಂತ ಕೇಳಿದಾಗ ಅಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳ್ತಾರೆ, ನಾನು ಒಂದ್ ಸ್ವಲ್ಪ ಜಾಸ್ತಿ ಕಾಮಿಡಿ ಮಾಡ್ತೀನಿ, ಅವ್ರು ಸ್ವಲ್ಪ ಕಡಿಮೆ ಕಾಮಿಡಿ ಮಾಡ್ತಾರೆ ಅಂತ ಹೇಳಿದಾಗ, ಬಟ್ ಇಲ್ಲಿ ಕಿಚ್ಚ ಸರ್ ಮಾತ್ರ ಅದನ್ನ ಬ್ರೇಕ್ ಮಾಡ್ತಾರೆ. ಅಂದ್ರೆ ಆ ಲೆಟರ್ ಬ್ರೇಕ್, ಆ ವರ್ಡ್ ಬ್ರೇಕ್ ಮಾಡ್ಬಿಡ್ತಾರೆ. ಅಂದ್ರೆ ನೀವು ಕಾಮಿಡಿ ಮಾಡಿದಾಗ ಅವ್ರಿಗೆ ಇರಿಟೇಷನ್, ನೀವು ಕಾಮಿಡಿ ಮಾಡಿದಾಗ ಅವ್ರಿಗೇನಾಗುತ್ತೆ, ಅವ್ರು ಕಾಮಿಡಿ ಮಾಡಿದಾಗ ನಿನಗೇನಾಗುತ್ತೆ ಅಂತ. ಆ ಟೈಮಲ್ಲಿ ಗಿಲ್ಲಿ ಸೂಪರ್ ಆಗಿ ಹೇಳ್ತಾರೆ ಅಂತ ಹೇಳ್ಬೋದು. ಏನಂತಂದ್ರೆ ನಾನು ಕಾಮಿಡಿ ಮಾಡಿದಾಗ ಅವ್ರು ಇರಿಟೇಷನ್ ಆಗಿ ತಗೊಂತಾರೆ, ನನ್ ನನ್ನ ಬಗ್ಗೆ ಅವ್ರು ಕಾಮಿಡಿ ಮಾಡಿದಾಗ ನಾನು ಸ್ಪಾಟಿವ್ ಆಗಿ ತಗೊಂತೀನಿ ಅಂತ ಹೇಳ್ತಾರೆ. ಸೂಪರ್ ಆಗಿತ್ತು. ಮುಟ್ಕೊಳ್ಳಿ ನೋಡುವಂತ ಉತ್ತರ ಅನ್ಸ್ಬೋದು ನನಗಿತ್ತು, ಮುಟ್ಟಿಕೊಳ್ಳಿ ನೋಡ್ಕೊಂತೀನಿ ನೋಡೋದು ಆ ರೀತಿ ಇತ್ತು ಆನ್ಸರು, ಆ ರೀತಿ ಕೊಟ್ಟರು ಗಿಲ್ಲಿ ಅಂತ ಹೇಳ್ಬೋದು. ಬಟ್ ಅವ್ರಿಗೆಲ್ಲ ಇಷ್ಟ ಆಗಲ್ಲ, ಅದು ಇರ್ಲಿ. ಇನ್ನು ಅದಾದ್ಮೇಲೆ ರಘು ಅವ್ರು ಬಂದಿತ್ತು. ಅಂದ್ರೆ ಅಶ್ವಿನಿ ಗೌಡ ಬೇಡ ಅನ್ನೋ ಹತ್ರ ಹತ್ರ ತಗೊಂಡು ಹತ್ರ ಇರೋ ಗಿಲ್ಲಿನ ದೂರ ಮಾಡ್ದ ಅಂತ ಕೇಳಿದಾಗ ಅವರು ಉತ್ತರ ಯಾವ ರೀತಿ ಅಂತಂದ್ರೆ, ನನಗೆ ಸುಮಾರು ಸಲ ಕಲ್ತಿದೀವಿ, ಮಾತಾಡಿದ್ವಿ, ಆದ್ರೂ ಕೂಡ ದೂರ ಇಟ್ಟಿದ್ದೀನಿ ಅಂತ ನನಗೆ ಅನಿಸ್ತಾ ಇಲ್ಲ, ಅದು ನನ್ನ ಇಷ್ಟ ಸರ್ ಅಂತೆಲ್ಲ ಹೇಳ್ತಾರೆ. ಅದಾದ್ಮೇಲೆ ಗಿಲ್ಲಿ ಹೇಳ್ತಾನೆ ಮತ್ತೆ ಏನಂತ ಅಂದ್ರೆ, ಆ ರಘುವಣ್ಣ ನಾನು ಎಷ್ಟೇ ಅವಾಯ್ಡ್ ಮಾಡಿದ್ರು, ಎಷ್ಟೇ ಇಗ್ನೋರ್ ಮಾಡಿದ್ರು, ನನ್ ರಘುವಣ್ಣ ಅಂದ್ರೆ ಇಷ್ಟ ಅಂತ ಹೇಳಿದಾಗ ಕೆಲವರು ಒಂದು ಮಾತುಗಳೆಲ್ಲ ಇಷ್ಟ, ಆ ಮಾತು ಕೆಲವ್ರಿಗೆ ಇಷ್ಟ ಆಗಿರ್ಬೋದು ಅನ್ಸುತ್ತೆ. ಇನ್ನು ಅದಾದ್ಮೇಲೆ ರಾಶಿಗೌಡ ಲೆಟರ್ ಬಂದಿರುತ್ತೆ, ಸೇಮ್ ಸೂರಜ್ ಅವ್ರಿಗೆ, ನಿಮ್ಗೆ ನಿಮ್ಮ ಇಂದ ಸೂರಜ್ ಅವ್ರ ಗೇಮ್ ತೊಂದರೆ ಆಗುತ್ತಂತ. ಅದರಲ್ಲಿ ಹಂಗೇನಿಲ್ಲ ಸರ್, ಗೇಮಿನ ತೊಂದರೆ ಆಗಲ್ಲ, ನಾನು ತಿದ್ಕೊಂಡೆ ಅಂತ ಹೇಳ್ತಾರೆ. ಬಟ್ ಸೂರಜ್ ಅವ್ರ ಹೆಸರು ತಗೊಳೋದೇ ಇಲ್ಲ. ಆದ್ರೆ ಅಲ್ಲಿ ಕಿಚ್ಚ ಸರ್ ಮತ್ತೆ ಮೆನ್ಷನ್ ಮಾಡಿ ಹೇಳ್ತಾರೆ, ನೀವು ಸೂರಜ್ ಅವ್ರ ಬಗ್ಗೆ ಮಾತಾಡ್ಬೇಕಾಯ್ತು, ನೀವು ಮಾತಾಡಿಲ್ಲ ಅಂದಾಗ ಆವಾಗ ಮಾತಾಡ್ತಾರೆ. ಅದಾದ್ಮೇಲೆ ಆಗೋದು ಎಪಿಸೋಡ್ ಅಲ್ಲಿ ಹೋಗಿ ಮತ್ತೆ ಕ್ರೈಯಿಂಗ್ ಕೂಡ ಮಾಡ್ತಾರೆ. ಇದು ಮತ್ತೆ ಶುರುವಾಗುತ್ತೆ. ಅಲ್ಲಿ ಕೂಡ ಸೂರಜ್ ಅವರು ಏ ಇರ್ಲಿ ಬಿಡು, ಕಾಮನ್ ಅಲ್ವಾ, ಹೋಗ್ಲಿ ಬಿಡು ಅಂತೆಲ್ಲ ಹೇಳ್ತಾರೆ. ಇನ್ನು ಅದಾದ್ಮೇಲೆ ಅಶ್ವಿನಿ ಅವರಿಗೆ ಸೈಲೆಂಟ್ ಆಗಿದ್ರ, ಇದಕ್ಕಿಂತ ಮುಂಚೆ ಹಿಂಗಿದ್ರಿ ಈಗಾಗಂದ್ರೆ ನಾನು ಇದೇ ಒರಿಜಿನಾಲಿಟಿ ಅಂತ ಹೇಳ್ತಾರೆ. ಅದು ಅಲ್ವೇ ಅಲ್ಲ ಒರಿಜಿನಲ್, ನೀವು ಹೇಳಿದ್ರೆ ನಂಬಕ್ಕೆ ಆಗಲ್ಲ. ಅಲ್ಲಿ ರಜತ್ ಅವ್ರ ಒಂದು ಗಲಾಟೆ ಆದಾಗ ಅಲ್ಲ ಶುರು ಆಗಿತ್ತು ಅಂತ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಲೆಟರ್ಸ್ ಅಂತ ತಗೊಂಡ ಧ್ರುವಂತ್ ಅವ್ರಿಗೆ ಹೋಗ್ತೀನಿ ಹೋಗ್ತೀನಿ ಅಂತ ಯಾಕೆ ಹೇಳ್ತಾರೆ ಅಂತ ಕೇಳಿದಾಗ, ನನಗೆಲ್ಲ ಕಂಡಮ್ ಮಾಡ್ತಾರೆ, ನನಗೆಲ್ಲ ಇದು ಮಾಡ್ತಾರೆ, ನನಗೆಲ್ಲ ಬೇಜಾರಾಗುತ್ತೆ, ಅಪ್ಪ ಅಮ್ಮಗೆಲ್ಲ ಬೇಜಾರಾಗುತ್ತೆ. ಬಟ್ ಧ್ರುವಂತರಿಗೆ ಮಾತ್ರ ತುಂಬಾನೇ ಪುಷಪ್ ಕೊಟ್ಟರು. ಆ ಆಡಿಯೋ ಪ್ಲೇ ಮಾಡಿ ಅದು ಇದು ಮಾಡಿ ಅದೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಆಡಪ್ಪ ಅನ್ನೋ ರೀತಿಯಲ್ಲಿ ಪುಷ್ ಮಾಡ್ತಾ ಇದ್ರು. ಇಲ್ಲೇ ಒಂದು ಒಳ್ಳೆ ಕೆಲಸನೇ. ಕಾರಣ ಏನಂದ್ರೆ ಆ ಮನೇಲಿ ಅವ್ರು ತುಂಬಾ ಲಾಯಲ್ ಲಾಯಲಿಟಿ ಫೀಲ್ ಆಗ್ತಿದ್ರು, ಅಂದ್ರೆ ಲಾಯಲಿಟಿ ಅಲೋನ್ ಫೀಲ್ ಆಗ್ತಾ ಇದ್ರು. ಏನೋ ಆಗ್ತಾ ಇದೆ, ನಾನು ಏನೋ ಮಾಡ್ತಿದ್ರ ಅಂತ ಅದಕ್ಕೊಂದು ಕ್ಲಾರಿಟಿ ಸಿಕ್ತು ಅನ್ಕೊಂಡಿದ್ದೀನಿ. ಇನ್ನು ಅದಾದ್ಮೇಲೆ ರಜತ್ ಅವರು ಚೇರ್ಸ್ ಅಂದ್ರೆ ಟಾಟಾ ಅಂದ್ರೆ ಪುಷಪ್ ಮಾಡಕ್ ಬಂದಿರ, ಚೇರ್ಸ್ ಚೇರ್ಸ್ ಗರ್ ಅಂತೀವಲ್ಲ ಆ ರೀತಿಯಲ್ಲಿ ಮಾಡಕ್ ಬಂದಿರ ಅಂತ ಕೇಳಿದಾಗ ಇಲ್ಲಿ ಒಂದು ಪಾಯಿಂಟ್ ನಿನ್ನೆ ರೈಸ್ ಆಯ್ತು. ಗಿಲ್ಲಿ ಜೊತೆಗೆ ಯಾರಿದ್ರು ಪ್ರಾಬ್ಲಮ್ ಏನಂದ್ರೆ ಅವ್ರು ಕಾಣಿಸ್ಕೊಂತಾರೆ ಅವರೆಲ್ಲ ಮಾತಾರ ಅಂತ. ಗಿಲ್ಲಿ ಜೊತೆಗೆ ಕಾವ್ಯ ಇದ್ರು ಪ್ರಾಬ್ಲಮು, ಗಿಲ್ಲಿ ಜೊತೆಗೆ ರಘು ಇದ್ರು ಪ್ರಾಬ್ಲಮು, ಗಿಲ್ಲಿ ಜೊತೆಗೆ ರಕ್ಷಿತಾ ಇದ್ರು ಪ್ರಾಬ್ಲಮು, ಗಿಲ್ಲಿ ಜೊತೆಗೆ ರಘು ಇದ್ರು ಪ್ರಾಬ್ಲಮು. ಇಲ್ಲಿ ಗಿಲ್ಲಿ ಮೇನ್ ಪಾಯಿಂಟ್, ಮಿಕ್ಕಿರೋರು ಯಾರೇ ಬಂದ್ರು ಕೂಡ ಅವ್ರ ಪ್ರಾಬ್ಲಮ್ಮು. ಮುಂದಿನ ದಿನಗಳಲ್ಲಿ ಅದನ್ನ ಗಿಲ್ಲಿ ಯಾವ ರೀತಿ ತಗೊಂತಾನೆ, ಇಲ್ಲ ಅವ್ರು ಯಾವ ರೀತಿ ತಗೊಂತಾರೆ, ಮನೆ ಮಂದಿ ತಗೊಂತಾರೆ ಅಂತ ತುಂಬಾ ಕುತೂಹಲದಿಂದ ಕಾಯ್ತಾ ಇದೀವಿ. ಸ್ಪಂದನೆಗೆ ಲಕ್ಕಿ ಲೆಟರ್ ಅಂದ್ರೆ ಲಕ್ಕಿಂದ ಮೂವ್ ಆಗ್ತೀರ ಅಂತೆಲ್ಲ ಹೇಳ್ತಾರೆ, ಅದೊಂದು ಬಂದಿದೆ. ಧನುಷ್ ಗೌಡ ಅವರೇ ಒಂದು ನಿರ್ಧಾರ ಅಂತ ತಗೊಂಡಾಗ ನಿಮ್ಗೆ ಏನನ್ಸ ಇಲ್ಲಿ ನನಗೆ ಅನ್ಸಿದ್ದೇನಂದ್ರೆ ಧನುಷ್ ಅವರಿಗೆ ಮತ್ತು ಸ್ಪಂದನ ಅವರಿಗೆ ಕಾವೇರಿಗೆ ಕ್ಲೀನ್ ಚೀಟ್ ಕೊಟ್ಬಿಟ್ರ ಅಂತ ಅನ್ಸುತ್ತೆ. ಇನ್ನು ಕಾವೇರಿಗೆ ಲೆಟರ್ ಬಂದಿರುತ್ತೆ ಏನಂತಂದ್ರೆ ನೀವು ಅನ್ಕಂಫರ್ಟಬಲ್ ಫೀಲ್ ಆಗ್ತಾ ಇದ್ದೀರಾ ಗಿಲ್ಲಿಂದ ಅಂತ ಕೇಳಿದಾಗ ಪಾಪ ಕಾವೇರಿ ಕ್ಲಿಯರ್ ಕಟ್ ಆಗಿ ಹೇಳ್ತಾರೆ, ನಂಗೆ ಅನ್ಕಂಫರ್ಟಬಲ್ ಏನಂತ ಅನ್ಸಲ್ಲ, ಕೆಲವು ಸಲ ಇರಿಟೇಟಿಂಗ್ ಮಾಡ್ತಾನೆ ಅಂತ ಅಲಸ್ತಾನೆ ಇದೆ ಅಂತ. ಗಿಲ್ಲಿಗೆ ಅದೇ ಲೆಟರ್ ಬಂದಿತ್ತು. ಆ ಇಲ್ಲಿ ಏನಾಗ್ತಂದ್ರೆ ಆ ಲೆಟರ್ ಅಲ್ಲಿ ಏನಿತ್ತು, ಗಿಲ್ಲಿ ಪದೇ ಗಿಲ್ಲಿ ಸಾರ್ ಗಿಲ್ಲಿ ಅವ್ರಿಗೆ ಪದೇ ಪದೇ ಕಿಚ್ಚ ಸಾರು ನೀವು ದೂರ ಆಗಿ ಕಾವ್ಯ ಆಟ ಆಡಕ್ ಬಿಡಿ, ಕಾವ್ಯ ಆಟ ಆಡಕ್ ಬಿಡಿ ಅಂತ ಏನ್ ಕಾರಣ ಕೇಳ್ತದೆ ಗೊತ್ತೇ ಆಗಲ್ಲ. ಇನ್ನು ಅದಾದ್ಮೇಲೆ ಎಪಿಸೋಡ್ ಅಲ್ಲಿ ಹೈಲೈಟ್ ಆಗಿದ್ದು ಒಬ್ಬರನ್ನ ಸೇವ್ ಮಾಡ್ತಾರೆ ಧ್ರುವಂತ ಅವ್ರನ್ನ. ಅದಾದ್ಮೇಲೆ ರಾಶಿಕಾ ಸೂರಜ್ ಅವ್ರನ್ನ ತುಂಬಾ ಎಕ್ಸ್ಪೋಸ್ ಮಾಡ್ತಾರೆ ಇಂಡೈರೆಕ್ಟ್ ಆಗಿ ಅಂತ ಹೇಳ್ಬೋದು. ನೀವೇ ಗಾಜಿನ ಮನೆಗಿದ್ದೀರಾ, ಇನ್ನೊಬ್ರು ಗಾಜಿನ ಮನೆಗೆ ಕಲ್ಲು ಹೊಡೆಯಕ್ ಹೋಗ್ತೀರಾ ಅಂತ ಹೇಳಿ ಹೇಳಿದಾಗ ಅಂದ್ರೆ ಇಲ್ಲಿ ಒಂದು ಡಿಸ್ಕಸ್ ಆಗಿರ್ತಲ್ಲ, ಗಿಲ್ಲಿ ಕಾವ್ಯನ ಹೊರಗೆ ಇಡಬೇಕು, ಅವ್ರ ನಾಟಕದಿಂದ ಹೊರಗೆ ತೆಗಿಬೇಕಂತ ಡಿಸ್ಕಸ್ ಮಾಡಿದ್ರಲ್ಲ ಸೂರಜ್ ಮತ್ತು ರಾಶಿಕಾ, ಅದನ್ನ ಕ್ಲೀನ್ ಆಗಿ ಆಲ್ಮೋ ಆಲ್ಮೋಸ್ಟ್ ಅಲ್ಲಿಗೆ ಎಕ್ಸ್ಪೋಸ್ ಮಾಡಿದ್ರು. ಅದು ಬೇಕಾಗಿತ್ತು ಹಂಡ್ರೆಡ್ ಪರ್ಸೆಂಟ್. ರಾಶಿಕಾ ಅವರು ಇನ್ಮೇಲಾದ್ರೂ ತಿದ್ಕೋಬೇಕು, ಅವ್ರ ಗೇಮಿಂದ ಸೂರಜ್ ಅವ್ರ ಆಟ ಹಾಳಾಗುತ್ತೆ ಅನ್ನೋದು ಯಾವುದೇ ಸಂದೇಹ ಬೇಡ, ಹಂಡ್ರೆಡ್ ಪರ್ಸೆಂಟ್ ಆಗ್ತಿರೋದು ಅದನ್ನೇ. ಯಾಕಂದ್ರೆ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ. ಕೆಲವರು ಅದನ್ನೂ ಹಿಡ್ಕೊಂಡು ಪಾಸಿಟಿವ್ ತರ ಪೋಸ್ಟ್ ಎಲ್ಲ ಹಾಕ್ತಾರೆ, ಅದು ಅವರ ಒಂದು ಇಮೋಷನ್ ಬಿಡ್ತೀನಿ ಅಂತ ಅನ್ಸುತ್ತೆ ಹಂಡ್ರೆಡ್ ಪರ್ಸೆಂಟ್. ಇನ್ನು ಅದಾದ್ಮೇಲೆ ಲೆಟರ್ಸ್ ಅಂತ ಬಂದಾಗ ಸಿ ನನಗೆ ಏನ್ ಅನ್ಸುತ್ತೆ, ಈ ಲೆಟರ್ಸೇ ಒಂಥರ ಚೆನ್ನಾಗಿರ್ಲಿಲ್ಲ ಗುರು. ಇಲ್ಲಿ ಹೊರಗಡೆ ಆಗ್ತಿರೋದೇನು, ಈ ಲೆಟರ್ ಕರ್ಸಿರೋ ಕಳ್ಸಿರೋದೇನು, ಯಾವ ಕಾರಣಕ್ಕೆ ಆ ಲೆಟರ್ ಎಲ್ಲ ಕರ್ಸಿದ್ರು ಅಂತ ಗೊತ್ತಿಲ್ಲ. ಚೈತ್ರ ಅವರು ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ, ತುಂಬಾ ಇದ್ರಾಗಿ ಅಂದ್ರೆ ಓ ಸೀಸನ್ ಅಲ್ಲಿ ಇದಾಗಿತ್ತು, ಈ ಸೀಸನ್ ಇದಾಯ್ತು ಅಂತಲ್ಲ, ಅಂದ್ರೆ ಚೆನ್ನಾಗಿ ಆಡ್ತಾರೆ ಅಂತೆಲ್ಲ ಕಳ್ಸಿದ್ರು. ಅದೆಲ್ಲ ಒಂಥರ ಪ್ಯಾಚಪ್ ಆಗೋ ರೀತಿಯಾಗಿ ಕಾಣಿಸ್ತಾ ಇತ್ತು. ಆಲ್ಮೋಸ್ಟ್ ಎಲ್ಲ ನಿನ್ನೆ ಎಪಿಸೋಡ್ ಅಲ್ಲಿ ಹೈಲೈಟ್ ಕಂಡಿದ್ದೀವೇನೆ, ಕಾವ್ಯ ಗಿಲ್ನ ದೂರ ಮಾಡ್ಬೇಕು, ಸೂರಜ್ ಮತ್ತೆ ರಾಜ ರಾಶಿಕನ ದೂರ ಮಾಡ್ಬೇಕು ಅನ್ನೋ ರೀತಿಯಲ್ಲಿ ಇತ್ತು. ಅದು ವರ್ಕೌಟ್ ಆಗಿದೆ ಅನ್ಸುತ್ತೆ, ಕಂಪ್ಲೀಟ್ ಆಗಿ ಆಗ್ಬೋದು ಮುಂದಿನ ದಿನಗಳಲ್ಲಿ. ಆ, ಇನ್ನು ಗಿಲ್ಲಿ ಕ್ಯಾಪ್ಟನ್ ಬಗ್ಗೆ ತುಂಬಾ ಜನ ಹೋಗಿದ್ದಾರೆ, ರಕ್ಷಿತ್ ಹೋಗಿ ಮಲಗಿದ್ಲು. ಅದಾದ್ಮೇಲೆ ಅಂದ್ರೆ ಇಲ್ಲಿ ನಾನು ಹೇಳೋದೇನಂದ್ರೆ ಕೇವಲ ಗಿಲ್ಲಿನ್ ಮಾತ್ರ ಟಾರ್ಗೆಟ್ ಮಾಡಿಲ್ಲ, ಕ್ಯಾಪ್ಟನ್ಗೂ ಮರ್ಯಾದೆ ಇಲ್ಲ, ಕ್ಯಾಪ್ಟನ್ ರೂಮ್ಗೂ ಮರ್ಯಾದೆ ಇಲ್ಲ. ಆ, ತುಂಬಾ ಸಲ ಹೋಗಿದ್ದಾರೆ, ತುಂಬಾ ಸಲ ಹೇಳ್ಬೇಕಾಗಿತ್ತು. ಬಟ್ ಇವತ್ತು ಎಪಿಸೋಡ್ ಅಲ್ಲಿ ಯಾಕೆ ಹೇಳ್ದು ಅಂದ್ರೆ ಆ, ಏನೋ ಒಂದು ಹೈಲೈಟ್ ಮಾಡ್ಬೇಕು, ಏನೋ ಒಂದು ತೋರಿಸ್ಬೇಕಲ್ವಾ, ಏನೋ ಒಂದು ಮಾಡ್ಬೇಕಲ್ಲ, ಮೈಕ್ರೋಸ್ಕೋಪ್ ಹಾಕಿ ಹುಡುಕಿದ್ರೆ ಅಂತ ಅನಿಸ್ತಾ ಇತ್ತು, ಅದು ಸಿಕ್ಕಿದೆ. ತುಂಬಾ ಸಲ ಆಗಿದೆ, ಗಿಲ್ಲಿಗೆ ಇದು ಬೇಕಾಗಿತ್ತು, ಇನ್ಮೇಲೆ ಅದು ತಿದ್ಕೊಳ್ಬೇಕು, ತಿದ್ಕೊಳ್ತಾನೆ ತಿದ್ಕೊಳ್ಳೇಬೇಕು, ಇಲ್ಲಾಂದ್ರೆ ಅವ್ರ ಆಟಕ್ಕೆ ಡ್ಯಾಮೇಜ್ ಆಗೋ ಗ್ಯಾರಂಟಿ. ಮೂರ್ನಾಲ್ಕು ವಾರ ಆಯ್ತು ಗಿಲ್ಲಿಗೆ ಇದೇ ಆಗ್ತಾ ಇದೆ.
ನನಗೆ ಲೀಡರ್ಸ್ ಬಂದಾಗ ಅದು ಬಂದಾಗ ಮೆಚೋರ್ಡ್ ಆಗಿ ಆನ್ಸರ್ ಮಾಡಿದ್ದು ಕಾವ್ಯ ಅನ್ಸುತ್ತೆ. ಅದಾದ್ಮೇಲೆ ಸೂರಜ್ ಅವರು ಕೂಡ ತುಂಬಾ ಮೆಚೋರ್ಡ್ ಆಗಿ ಕೆಲಸ ಮಾಡಿದ್ರು. ಅಂದ್ರೆ ನಿಮ್ಮ ನಿಮ್ಗೆ ಅವರೇ ಬರ್ದಿದ್ರು ರಾಶಿಕಿಂದ ಆಟ ಆಗುತ್ತೆ, ನೀವು ಇನ್ನೂ ಅಲ್ಲೇ ಇದ್ರ ಅಂತ ಹೇಳಿದಾಗ ನನಗೆ ರಾಶಿಕಾದಿಂದ ಯಾವುದೇ ನನಗೆ ತೊಂದರೆ ಆಗ್ತಿಲ್ಲ, ಗೇಮ್ ಪ್ರಾಬ್ಲಮ್ ಆಗ್ತಿಲ್ಲ ಅಂತ ಹೇಳ್ತಾರೆ. ರಾಶಿಕನ ಹಿಂದೆ ಹಾಕೊಂಡ್ ಬರ್ತಾರೆ, ಕಂಪ್ಲೀಟ್ ಆಗಿ ಇದು ಜೆನ್ಯೂನ್ ಪರ್ಸನ್ ಅಂತ ಹೇಳ್ಬೇಕು ಗುರು. ಸೂರಜ್ ಅವರು ತುಂಬಾ ಚೆನ್ನಾಗಿ ಮಾತಾಡಿದ್ರು, ತುಂಬಾ ಇಷ್ಟ ಆಯ್ತು ಕೂಡ ಹಂಡ್ರೆಡ್ ಪರ್ಸೆಂಟ್ ಆಗಿ. ಇನ್ನು ಅದೇ ರೀತಿಯಾಗಿ ಅಶ್ವಿನಿ ಅವ್ರದ್ದಾಯ್ತು, ಚೈತ್ರ ಅವ್ರದ್ದಾಯ್ತು, ಕಾವ್ಯ ಗಿಲ್ಲಿ ಆಯ್ತು, ರಘು ಆಯ್ತು, ಅದ ಧ್ರುವಂತ್ ಆಯ್ತು. ಆಮೇಲೆ ಅಭಿಷೇಕ್ ಅವರು, ಇನ್ನೂ ಅಭಿಷೇಕ್ ಅವರು ಆಟ ಆಡಬೇಕು, ಇನ್ನೂ ನಿಮ್ಗೆ ಕೊಟ್ಟಿರೋ ಅವಕಾಶ ನೀನು ತಿದ್ಕೊಂಡಿಲ್ಲ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ ಹೌದು ನಾನು ತಿದ್ಕೊಂಡಿದ್ದೀನಿ ಅಂತ. ನಮ್ಗಂತೂ ಅನ್ಸಿಲ್ಲ ತಿದ್ಕೊಂಡಿರೋದು ನೀವು ಅಂತ ಗೊತ್ತಾಗ್ತಾ ಇತ್ತು ಕ್ಲಿಯರ್ ಕಟ್ ಆಗಿ. ಅದೇ ರೀತಿಯಾಗಿ ರಜತ್ ಅವ್ರದ್ದೆಲ್ಲ ಓದಿದ್ರು, ಅದೇ ರಘು ಹೋಯ್ತು. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಲೆಟರ್ ಕೂಡ ಅಷ್ಟೊಂದು ಏನು ಇಂಟ್ಕೊಳ್ತಾ ಇರ್ಲಿಲ್ಲ. ಇವ್ನು ಏನಕ್ಕೆ ಆ ಲೆಟರ್ ಕಳ್ಸಿ, ಇವ್ರು ಏನಕ್ಕೆ ಆ ಲೆಟರ್ ಕಳ್ಸಾರ ಅಂತ ಗೊತ್ತೇ ಆಗ್ಲಿಲ್ಲ. ಮತ್ತೆ ಆ ವಿ ಟಿ ಪ್ಲೇ ಮಾಡ್ತಾರೆ, ಹೇಳ್ತಾನೆ ಕಿಚ್ಚ ಸರ್ ಅಂತ. ಆ ವಿ ಟಿ ಪ್ಲೇ ಮಾಡಿ ಅವಶ್ಯಕತೆ ಇತ್ತ ಅಂತಿತ್ತು. ಸಿ ಏನಂದ್ರೆ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ನೆಗೆಟಿವ್ ಆಗ್ತಾರೆ ರಜತ್. ರಜತ್ ಬಗ್ಗೆ ನೆಗೆಟಿವ್ ಆಗೋದು ಬೇಡ ಅನ್ನೋ ಕಾರಣಕ್ಕೆ ಮಾಡ್ದ ಅಂತ ಅನ್ಸುತ್ತೆ. ಆದ್ರಿಂದ ಅದನ್ನ ವಿ ಟಿ ಪ್ಲೇ ಮಾಡ್ತಾರೆ, ಅದು ಒಳ್ಳೆ ಕೆಲಸನ ಆಯ್ತು. ಬಟ್ ಅಲ್ಲಿ ರಜತ್ ಅವ್ರು ಮಾತ್ರ ತುಂಬಾ ಚೆನ್ನಾಗಿ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಆ ರೀತಿ ಆಗ್ತಾ ಇತ್ತು. ಮತ್ತೆ ರಘು ಅವ್ರು ಕೂಡ ಚೆನ್ನಾಗಿ ಉತ್ತರ ಕೊಟ್ಟರು, ಗಿಲ್ಲಿ ಕೂಡ ಚೆನ್ನಾಗಿ ಉತ್ತರ ಕೊಟ್ಟರು. ಆ ಗಿಲ್ಲಿ ಒಂದ್ ಎರಡು ಮಾತುಗಳು ತುಂಬಾ ಇಷ್ಟ ಆಗ್ತವೆ. ಅದೇ ರೀತಿಯಾಗಿ ಕಾಮಿಡಿ ಮಾಡೋದು ಕೂಡ ಕಡಿಮೆ ಮಾಡ್ಕೊಂತಾರ ಅಂತ ಅನಿಸ್ತಾ ಇದೆ ಇನ್ಮೇಲೆ. ಏನಕ್ಕಂದ್ರೆ ಪದೇ ಪದೇ ಅದೇ ರಿಪೀಟ್ ಆಗ್ತಾ ಇದೆ. ಸಿ ಇವತ್ತು ಸಂಡೇ ಎಪಿಸೋಡ್ ಅದೇ ಆಗುತ್ತೆ, ತಲೆನೇ ಕೆಡ್ಸ್ಕೊಳ್ಳಲ್ಲ ಅಂತ ಗಿಲ್ಲಿ ಮತ್ತೆ ಅದೇ ಕಾಮಿಡಿ ಮಾಡ್ತಾನೆ, ಮತ್ತೆ ಅದೇ ಊಸ್ಕೊಂತಾನೆ, ಮತ್ತೆ ನಾಮಿನೇಟ್ ಆಗ್ತಾನೆ, ಮತ್ತೆ ಕಲ್ಪಿ ತಗೊಂತಾನೆ ಅಂತ ಅನಿಸ್ತಾ ಇದೆ. ಮತ್ತೆ ನಿನ್ನೆ ಎಪಿಸೋಡ್ ಆಲ್ಮೋಸ್ಟ್ ಅಲ್ಲಿ ತುಂಬಾ ಬೋರಿಂಗ್ ಇತ್ತು. ಚರ್ಚೆ ಮಾಡೋ ವಿಷಯ ತುಂಬಾನೇ ಇತ್ತು ಗುರು. ಈ ಕಳಪೆ ಕೊಡೋ ಚರ್ಚೆ ಆಗಿರ್ಬೋದು, ಮನೆ ಕೆಲಸ ಅಂತ ಚರ್ಚೆ ಆಗಿರ್ಬೋದು, ತುಂಬಾನೇ ಇತ್ತು. ಆ ರ್ಯಾಂಕಿಂಗ್ ಅಂತ ತಗೊಂತಾರೆ, ರ್ಯಾಂಕಿಂಗ್ ಅಲ್ಲಿ ಯಾರು ಯಾರು ಕರೆಕ್ಟಾಗಿ ನಿಲ್ಸಕ್ಕಾಗಲ್ಲ ಅಂತ ಧನುಷ್ನೇ ಅಪ್ರಿಶಿಯೇಟ್ ಮಾಡೋ ಥರ ಇತ್ತು. ಇರ್ಲಿ, ಅದು ಏನ್ ಗೊತ್ತಾ, ಕಲರ್ಸ್ ಕೋಟ ಅಂತ ಬಂದಾಗ ಹಾಗೆ ಆಗುತ್ತೆ ಅಂತ ಕೆಲವರೆಲ್ಲ ಮಾತಾಡ್ತಾ ಇರ್ತಾರೆ. ಮತ್ತೆ ನಿಮ್ಗೆ ನಿನ್ನ ಅಭಿಪ್ರಾಯ ಏನಾಗಿತ್ತು, ಯಾರೆಲ್ಲ ಏನೆಲ್ಲ ಮಾತಾಡಿದ್ರು, ಕಿಚ್ಚ ಸರ್ ಒಂದು ವಾರದ ಕತೆ ಹೇಗಿತ್ತು, ನಿಮ್ಗೆ ಅನಿಸ್ತು, ಹೇಗೆ ಅನಿಸ್ತು ಅಂತೆಲ್ಲ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.